ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ಆತ್ಮೀಯ ವೀಕ್ಷಕರೇ, ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಮೂಲಿಕೆಗಳನ್ನು ನಾವು ತಿಳಿಯುತ್ತಾ ಬಂದಿದ್ದೇವೆ. ಇವತ್ತು ಬಹುಪಯೋಗಿ ಮತ್ತು ಎಲ್ಲೆಡೆಯೂ ಕೂಡ ಕಾಣಬಲ್ಲಂತಹ ಸಿಗಬಲ್ಲಂತಹ ಔಷಧೀಯ ಮರ ಹೊಂಗೆ ಮರದ ವಿವರದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಹೊಂಗೆ ಮರ ಸುಮಾರು ಮೂವತ್ತು ನಲವತ್ತು ಅಡಿ ಬೆಳೆಬಲ್ಲಂಥ ಬೃಹತ್ ಗಾತ್ರದ ವೃಕ್ಷವಾಗಿದೆ. ಇದರ ಬೀಜಗಳಿಂದ ಎಣ್ಣೆಯನ್ನು ತಯಾರಿಸಲಾಗುತ್ತೆ ಹಾಗೂ ಇದು ಅನೇಕ ರೀತಿಯ ಕೃಷಿ ಉತ್ಪನ್ನಗಳಿಗೂ ಕೂಡ ಇದು ಪೂರಕವಾಗಿ ಕೆಲಸಕ್ಕೆ ಬರುತ್ತೆ. ಹೊಂಗೆಯನ್ನು ಕನ್ನಡದಲ್ಲಿ ಹೊಂಗೆ ಮರ ಅಂತಲೂ, ತೆಲುಗಿನಲ್ಲಿ ಗಾನುಗ ಚೆಟ್ಟು ಎಂದು ಕರೆಯಲ್ಪಡುತ್ತೆ ಮತ್ತು ಇದರ ವೈಜ್ಞಾನಿಕ ಹೆಸರು ಪೊಂಗಮಿಯ ಪಿನ್ನಾಟ ಎಂದಾಗಿರುತ್ತೆ. ಬನ್ನಿ, ಯಾವ್ಯಾವ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಹಾಲು ಬೀಳಲು, ಶಿಥಿಲ ಸ್ಥಾನಗಳಿಗೆ, ಚರ್ಮ ವ್ಯಾಧಿಗಳಿಗೆ, ತಲೆಹೊಟ್ಟು ನಿವಾರಣೆ, ಹೇನು ನಾಶಕವಾಗಿ, ಕುಷ್ಠರೋಗ ನಿವಾರಣೆ, ಬಿಳಿಸಿಬ್ಬು, ಸೋರಿಯಾಸಿಸ್, ನಿದ್ರಾ ಮೂತ್ರ ನಿವಾರಣೆಗೆ, ಬಾಯಿ ವಾಸನೆ, ಕಜ್ಜಿ, ತಲೆಹೊಟ್ಟು, ಗಾಯ, ಲಾಡಿ ಹುಳು ನಾಶ, ಜಂತು ಹುಳು ನಾಶ, ಗದ್ದೆಯಲ್ಲಿ ಕ್ರಿಮಿಕೀಟಗಳ ಹಾವಳಿಗೆ ಇದನ್ನು ಬಳಸಲಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೂಲಿಕೆಯ ವಿವರದೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅದುವರೆಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶರಣಾರ್ಥಿಗಳು.